ಆಲ್ರೆಡಿ ಬೇಸಿಗೆ ಬಂದಿದೆ, ತುಂಬಾ ಬಿಸಿಲಿದೆ. ಇದಕ್ಕೆ ಬಾಡಿ ಫುಲ್ ಹೀಟಾಗಿ ದೇಹದ ಉಷ್ಣತೆ ಜಾಸ್ತಿಯಾಗಿ ಇಡೀ ಬಾಡಿನ ಬ್ಯಾಲೆನ್ಸ್ ಸಿಗ್ದಲೇ ಇರೋ ರೀತಿ ಆಗಿದೆ. ಹೌದು, ಈ ರೀತಿ ಆದಾಗ ನಮ್ಮ ದೇಹದ ಉಷ್ಣತೆ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಅತಿ ಬೇಗನೆ ಹೇಗೆ ನಮ್ಮ ದೇಹದ ಹೀಟ್ ಕಡಿಮೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಒಂದು ಬೆಸ್ಟ್ ಕೂಲ್ ಡ್ರಿಂಕನ್ನು ತೋರಿಸ್ತಾ ಇದ್ದೀನಿ. ಅಂದರೆ best juice, healthy drink. ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಮತ್ತು ಇದರಿಂದ ಎಲ್ಲ ಯಾವೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ಇದನ್ನು ಹೇಗೆ ನಾವು ತಗೊಳ್ಳೋದು, ಇದೆಲ್ಲದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಈಗ ಆಲ್ರೆಡಿ ಎಲ್ಲ ಕೆಮಿಕಲ್ ಐಟಮ್ಸ್ ಅಂದರೆ ರಾಸಾಯನಿಕ ಗೊಬ್ಬರದಿಂದ ಮಾಡಿರೋ ಆಹಾರಗಳನ್ನೇ ತಗೊಳ್ಳೋದು. ಇದೆಲ್ಲದರಿಂದ ನಮ್ಮ ಬಾಡಿ ನಮ್ಮ ಬ್ಯಾಲೆನ್ಸ್ಗೆ ಸಿಗಲ್ಲ, ಅಂದರೆ ದೇಹದ ಆರೋಗ್ಯ ಬ್ಯಾಲೆನ್ಸ್ಗೆ ಬರ್ತಿಲ್ಲ. ಒಂದಷ್ಟು ದಿನ ಉಷ್ಣತೆ ಇದ್ದರೆ ಒಂದಷ್ಟು ದಿನ ತಂಪಿರುತ್ತೆ. ಹೀಗೆಲ್ಲ ಆಗೋದ್ರಿಂದ ನಾವು ನಮ್ಮ ದೇಹನ ಹೇಗೆ ಬ್ಯಾಲೆನ್ಸ್ ಮಾಡೋದು ಮತ್ತು ಹೇಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸಬ್ಜಾ ಸೀಡ್ಸ್ ಅಂದರೆ ಕಾಮಕಸ್ತೂರಿ ಬೀಜನ 1 ಸ್ಪೂನ್ ಆಗುವಷ್ಟು ನೆನೆಸಿಟ್ಕೊಂಡಿದ್ದೀನಿ. 1 ಸ್ಪೂನ್ ಕಾಮಕಸ್ತೂರಿ ಬೀಜಗೆ ಸ್ವಲ್ಪ ನೀರು ಹಾಕಿ ಇಟ್ಟರೆ ಅದು ಈ ರೀತಿ ಆಗುತ್ತೆ. ನಂತರ ಸ್ವಲ್ಪ ಪುದೀನ, ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು juice, ನಿಂಬೆಹಣ್ಣು ಬೇಕಾಗುತ್ತೆ. ನಂತರ ಅದಕ್ಕೆ ಬೇಕಾಗುವಷ್ಟು ಕಲ್ಲು ಸಕ್ಕರೆ. ನೀವಿಲ್ಲಿ ಸಕ್ಕರೆನಾದರೂ ಹಾಕೋಬೋದು, ಕಲ್ಲು ಸಕ್ಕರೆ ಹಾಕೋಬೋದು, ಅಥವಾ ಬೆಲ್ಲನೂ ಹಾಕೋಬೋದು. ಯಾವುದು ಬೇಡ ಅಂದರೆ ಹನಿ, ಜೇನುತುಪ್ಪನ ಹಾಕೋಬೋದು. ನಂತರ ಇಲ್ಲಿ ಬೇಕಾಗಿರೋದು ಮೇಯ್ನಾಗಿ ತಾಜಾ ಎಳನೀರು. ಇವಿಷ್ಟು ನಮಗೆ ಇವತ್ತೇ ಮಾಡಬೇಕಾಗಿರೋ juice ಗೆ ಬೇಕಾಗಿರೋ ಐಟಮ್ಸ್ಗಳು. ಇವಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನಾವು ತಗೊಂಡಿರೋ 1 ಗ್ಲಾಸಷ್ಟು ಎಳನೀರಲ್ಲಿ ಅರ್ಧದಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನಂತರ ಕಲ್ಲು ಸಕ್ಕರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಕಲ್ಲು ಸಕ್ಕರೆ ಹಾಕ್ಕೊಳ್ಳಿ. ಈಗ ಎಳನೀರು ಮತ್ತು ಕಲ್ಲು ಸಕ್ಕರೆ ನಮ್ಮ ದೇಹವನ್ನು ಇಮಿಡಿಯೇಟಾಗಿ ತಂಪು ಮಾಡುತ್ತೆ, ಕೂಲ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಎಷ್ಟೇ ಉಷ್ಣತೆ ಇದ್ದರೂ ಅದನ್ನು ಕಡಿಮೆ ಮಾಡಿ ನಮ್ಮ ದೇಹಕ್ಕೆ ತಂಪು ನೀಡುತ್ತೆ. ನಂತರ ಇವೆರಡು ಹಾಕೊಂಡ್ಮೇಲೆ ಸ್ವಲ್ಪ ಪುದೀನಾನ ಹಾಕೋಬೇಕು. ಪುದೀನ ಹಾಕೋಣೋದ್ರಿಂದ ಈ juice ಗೆ ಒಂದು ಬೆಸ್ಟ್ ಫ್ಲೇವರ್ ಅನ್ನೋದು ಸಿಗುತ್ತೆ. ನಂತರ ಪುದೀನ ಸೊಪ್ಪು ಜೀರ್ಣಕ್ರಿಯೆಯನ್ನು ಸುಲಭವಾಗಿ ಮಾಡುತ್ತೆ ಹಾಗೂ ಹೊಟ್ಟೆಯ ಹಸಿವನ್ನು ನಿಯಂತ್ರಿಸುತ್ತೆ. ನಮಗೆ ಹಸಿವು ಜಾಸ್ತಿ ಆಗೋದು ಅಥವಾ ಹಸಿವು ಆಗದಲೇ ಇರೋದು, ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡಿ ಸಮತೋಲನವಾಗಿ ನಮ್ಮ ದೇಹದ ಸ್ಥಿತಿಯನ್ನು ಇಡುತ್ತೆ. ನಂತರ ಇವೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡ್ಕೋಬೇಕು. ಒಂದು ಅರ್ಧದಷ್ಟು ನಿಂಬೆಹಣ್ಣ ಇದರಲ್ಲಿ ಹಿಂಡಿದ್ದೀನಿ. ಇದಂತೂ ಒಂದೊಳ್ಳೆ ಬೆಸ್ಟ್ ಫ್ಲೇವರ್ ಅನ್ನೋದು ಈ juice ಗೆ ಕೊಡುತ್ತೆ. ಈ ತೆಂಗಿನಕಾಯಿ ನೀರು ಅಂದರೆ ಎಳನೀರು ಮತ್ತು ಈ ಸಬ್ಜಾ ಸೀಡ್ಸ್ ಇವೆರಡು ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿ ತಕ್ಷಣವಾಗೇ ನಮ್ಮ ದೇಹಕ್ಕೆ ಒಂದು ತಂಪನ್ನು ಕೊಡುತ್ತೆ. ಇನ್ಸ್ಟೆಂಟಾಗಿ ನಮ್ಮ ದೇಹನ ಕೂಲ್ ಮಾಡುತ್ತೆ.
ಇವಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಂತರ ಇದನ್ನು ನೈಸಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ರುಬ್ಬಿದ ನಂತರ ಈ ರೀತಿ ಟೆಕ್ಸ್ಚರ್ ಬಂದಿರುತ್ತೆ. ಇದನ್ನು ನಾವು ಹಾಗೆ ಕುಡ್ಕೋಬೋದು, ಇಲ್ಲ ಅಂದರೆ ಅದನ್ನು ಸೋಸಿ ಕುಡಿಬೋದು. ನಾನಿಲ್ಲಿ ಇನ್ನೂ ಮಿಕ್ಕಿದಂತಹ ಎಳನೀರಿಗೆ ಅದನ್ನು ರುಬ್ಬಿಟ್ಕೊಂಡಿರೋಂಥ ಮಿಕ್ಸ್ಚರನ್ನು ಸೋಸ್ಕೋತಾ ಇದ್ದೀನಿ. ಈ ಎಳನೀರು ನೈಸರ್ಗಿಕವಾಗಿ ಎಲೆಕ್ಟ್ರಾಲೈಟ್ ಡ್ರಿಂಕ್ ಆಗಿದ್ದು, ಇದು ದೇಹಕ್ಕೆ ತಕ್ಷಣ ತಂಪು ಮತ್ತು ಹೈಡ್ರೇಷನನ್ನು ನೀಡುತ್ತೆ. ಈ juice ನಮ್ಮ ದೇಹಕ್ಕೆ ತಾಜಾತನವನ್ನು ಕೊಟ್ಟು ಮತ್ತು ನಮ್ಮ ದೇಹನ ಚುರುಕು ಮಾಡುತ್ತೆ, ಅಂದರೆ ಆ್ಯಕ್ಟಿವ್ ಆಗಿ ಮಾಡುತ್ತೆ ಮತ್ತು ತಕ್ಷಣಕ್ಕೆ ನಮ್ಮ ದೇಹಕ್ಕೆ ಒಂದು ಎನರ್ಜಿಯನ್ನು ನೀಡುತ್ತೆ. ನೋಡಿ, ನಾನಿಲ್ಲಿ ಮಿಕ್ಕಿರೋ ಅಂಥ ಎಳನೀರಿಗೆ ನಾವು ರುಬ್ಕೊಂಡಿರೋ ಅಂಥ ಎಳನೀರಿನ ಜ್ಯೂಸನ್ನು ಸೋಸ್ಕೊಂಡಿದ್ದೀನಿ. ಅದು ಈ ಕಲರ್ ಬಂದಿದೆ. ಇದು ನ್ಯಾಚುರಲ್ ಕಲರ್ ಆಗಿದ್ದು, ಇದು ನಮ್ಮ ದೇಹಕ್ಕೆ ಯಾವುದು ಸೈಡ್ ಎಫೆಕ್ಟ್ ಕೊಡೋಲ್ಲ ಮತ್ತು ನಮ್ಮ ದೇಹವನ್ನು ತುಂಬ ಕೂಲ್ ಮಾಡುತ್ತೆ. ನಂತರ ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನಂತರ ನಾವಿಲ್ಲಿ ನೆನೆಸಿಟ್ಕೊಂಡಿರೋಂಥ ಸಬ್ಜಾ ಸೀಡ್ಸ್, ಕಾಮಕಸ್ತೂರಿ ಬೀಜನ ಹಾಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ನಾನಿಲ್ಲಿ ಒಂದು 4-5 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಈ ಬಾಡಿ ಹೀಟನ್ನು ಕಡಿಮೆ ಮಾಡೋದಕ್ಕೆ ಅಂತಲೇ ಇರೋದು ಈ ಸಬ್ಜಾ ಸೀಡ್ಸ್, ಕಾಮಕಸ್ತೂರಿ ಬೀಜ ಅಂತಾರಲ್ಲ ಅದು. ಇದು ಇಮಿಡಿಯೇಟಾಗಿ ನಮ್ಮ ದೇಹದ ಎಷ್ಟೇ ಉಷ್ಣತೆ ಹೆಚ್ಚಾಗಿದ್ದರೂ ಅದನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಯಾವುದೇ juice, ನೀವು ಯಾವುದೇ juice ಕುಡೀರಿ, ಅದಕ್ಕೆ ಈ ಸಬ್ಜಾ ಸೀಡ್ಸ್ನ ನೆನೆಸಿಟ್ಕೊಂಡು ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಇದರಿಂದ ನಮಗೆ ಒಂದು ದೇಹಕ್ಕೆ ಎನರ್ಜಿ ಬೂಸ್ಟರ್ ಸಹ ಸಿಗುತ್ತೆ. ಈ ಎಳನೀರು ಮತ್ತು ನಿಂಬೆಹಣ್ಣಿನ juice, ನಿಂಬೆ ರಸ ಹಾಕಿದ್ದೀವಲ್ಲ ಈ ಜ್ಯೂಸಲ್ಲಿ, ಇದು ನಮ್ಮ ದೇಹದಲ್ಲಿರುವ ಟ್ಯಾಕ್ಸಿನ್ಗಳನ್ನು ಹೊರಹಾಕುತ್ತೆ. ಅಂದರೆ ನಮ್ಮ ಇಡೀ ದೇಹನ ಡಿಟಾಕ್ಸ್ ಮಾಡುತ್ತೆ. ಡಿಟಾಕ್ಸ್ ಅಂದರೆ ನಮ್ಮ ದೇಹದಲ್ಲಿ ಯಾವುದೇ ಕಲ್ಮಶಗಳಿದ್ದರೂ ಅದನ್ನು ತೆಗೆದಾಕೋದಕ್ಕೆ ಈ ಎಳನೀರು ಮತ್ತು ನಿಂಬೆಹಣ್ಣು ಸಹಾಯ ಮಾಡುತ್ತೆ. ಹಾಗಾಗಿ ಈ juice ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಕೊಡುತ್ತೆ. ಬಾಡಿ ಕೂಲಾಗಿದ್ದರೆ ನಮ್ಮ ಸ್ಕಿನ್ ಸಹ ಆಟೋಮೆಟಿಕ್ಕಾಗಿ ಬ್ರೈಟ್ ಅನ್ನೋದು ಬರುತ್ತೆ ಮತ್ತು ನಮ್ಮ ಸ್ಕಿನ್ ಸಹ ತುಂಬ ಚೆನ್ನಾಗಿ ಇರುತ್ತೆ. ಅತಿ ಡ್ರೈ ಆಗಿದ್ದರೆ ಅದು ಸಹ ಮಾಯ್ಶ್ಚರೈಸ್ ಆಗಿ ತುಂಬ ಕ್ಲಿಯರ್ ಆ್ಯಂಡ್ ಕ್ಲೀನ್ ಸ್ಕಿನ್ ಆಗುತ್ತೆ. ಇದು 2 in 1 ಆಗಿ ಕೆಲಸ ಮಾಡುತ್ತೆ. ಹೌದು, ಹೇಗೆ ಅಂದರೆ ಈ ಜ್ಯೂಸನ್ನ ಕುಡಿಯೋದ್ರಿಂದ ನಮ್ಮ ಬಾಡಿ ಕೂಲ್ ಆಗೋದ್ರ ಜೊತೆಗೆ ನಮ್ಮ ಇಡೀ ದೇಹದ ಚರ್ಮವನ್ನು, ಸ್ಕಿನ್ನನ್ನು ಬ್ಯೂಟಿಫುಲ್ ಅಂದರೆ ಸುಂದರವಾಗಿ ಇರಿಸುತ್ತೆ. ನೀವು ಇದನ್ನು ಒಂದು ಸರಿ ಮಾಡಿ ಕುಡಿದ್ರೆ ಸಾಕು, ಪದೇ ಪದೇ ಕುಡಿಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಮೇಯ್ನಾಗಿ ಕಲ್ಸಕ್ಕರೆನೇ ಯೂಸ್ ಮಾಡಿ, ಅದು ಒಂದು ಒಳ್ಳೆ ಫ್ಲೇವರ್ ಅನ್ನೋದು ಕೊಡುತ್ತೆ, ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಇದೊಂದು juice ನಮ್ಮ ದೇಹದ ಎನರ್ಜಿಯನ್ನು ಬೂಸ್ಟ್ ಮಾಡೋದ್ರ ಜೊತೆಗೆ ನಮ್ಮ ಇಡೀ ದೇಹವನ್ನು ಡಿಟಾಕ್ಸ್ ಮಾಡಲು ತುಂಬ ಸಹಾಯ ಮಾಡುತ್ತೆ.
ಈಗ ಬಿಸಿಲು ಅತಿಯಾಗಿದೆ ಅಂತ ಹೇಳಿ ನಮ್ಮ ಬಾಡಿನ ಕೂಲ್ ಮಾಡೋದಕ್ಕೆ ಯಾವುದ್ಯಾವುದೋ ಕೆಮಿಕಲ್ ಕೂಲ್ ಡ್ರಿಂಕ್ಸ್ನ ಕುಡಿಯೋ ಬದಲು ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡು ಇನ್ಸ್ಟೆಂಟಾಗಿ ಎನರ್ಜಿಯನ್ನು ತಗೊಳ್ಳೋದು ಮತ್ತು ನಮ್ಮ ಬಾಡಿನ ಡಿಟಾಕ್ಸ್ ಮಾಡೋದ್ರ ಜೊತೆಗೆ ನಮ್ಮ ಬಾಡಿನ ತಂಪು ಮಾಡೋದು, ಕೂಲ್ ಮಾಡೋದು. ಈ ರೀತಿ ಈ ಡ್ರಿಂಕ್ ಕುಡಿಯೋದ್ರಿಂದ ನಮಗೆ ಒಂದು ಒಳ್ಳೆಯ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ನಾವು ಹೊರಗಡೆ ತಂದು ಯಾವುದೇ ಕೂಲ್ ಡ್ರಿಂಕ್ ಕುಡಿಯೋದಕ್ಕಿಂತ ಇದು the best way ಅಂತ ಹೇಳ್ಬೋದು. I think ಈ ವಿಡಿಯೋ ನಿಮಗೆ ಇಷ್ಟ ಇದೆ ಅನ್ಕೋತೀನಿ. Thank you for watching and love you all.